A1 KTV ವೀಕ್ಷಕರಿಗೆ ನಮಸ್ಕಾರಗಳು. ಕಾಂಗ್ರೆಸ್ ಪಕ್ಷ ಮಹಿಳಾ ಕೋಟಾದಲ್ಲಿ ನನಗೆ ಲೋಕಸಭಾ ಚುನಾವಣೆ ಸ್ಪರ್ಧೆ ಮಾಡಲು ಅವಕಾಶ ಮಾಡಿಕೊಡಲಿ: ಶಾಂತಕುಮಾರಿ. ವಾರ್ತೆಗಳ ವಿವರ. ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಇದುವರೆಗೂ ಕಾಂಗ್ರೆಸ್ ಪಕ್ಷ ಮಹಿಳೆಯರಿಗೆ ಅವಕಾಶ ಕಲ್ಪಿಸಿಲ್ಲ. ನಾನು ದಲಿತ ವರ್ಗದ ಬಲಗೈ ಸಮುದಾಯಕ್ಕೆ ಸೇರಿದ್ದು, ಈ ಸಾರಿಯೂ ಲೋಕಸಭಾ ಕ್ಷೇತ್ರದಲ್ಲಿ ಸ್ಪರ್ಧಿಸಲು ಮಹಿಳಾ ಕೋಟಾದಲ್ಲಿ ಅವಕಾಶ ಮಾಡಿಕೊಡಬೇಕೆಂದು ಟಿಕೆಟ್ ಆಕಾಂಕ್ಷಿ ಗಾಂಧಿನಗರದ ನಿವಾಸಿ ಎಚ್. ಶಾಂತಕುಮಾರಿ ಆಗ್ರಹಿಸಿದರು. ನಗರದ ಪತ್ರಕರ್ತರ ಭವನದಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿ, ನಾನು ಒಬ್ಬ ಪದವೀಧರರಾಗಿದ್ದು, ನಿವೃತ್ತ ಬ್ಯಾಂಕ್ ಮ್ಯಾನೇಜರ್ ಆಗಿದ್ದು, ಜನಸಂಪರ್ಕದಲ್ಲಿ ಇದ್ದೇನೆ. ಪ್ರತಿ ಸಲ ಗಂಡಸರಿಗೆ ಅವಕಾಶ ಸಿಗುತ್ತಿದ್ದು, ಮಹಿಳಾ ಮೀಸಲಾತಿ ಶೇಕಡ 33ರ ಅಡಿಯಲ್ಲಿ ಪಕ್ಷದ ವರಿಷ್ಠರು ನನಗೆ ಸ್ಪರ್ಧೆ ಮಾಡಲು ಅವಕಾಶ ಮಾಡಿಕೊಟ್ಟು ಜನಸೇವೆ ಮಾಡಲು ಅವಕಾಶ ಮಾಡಿಕೊಡಬೇಕೆಂದು ಕೋರಿದರು. ಕಳೆದ 30 ವರ್ಷಗಳಿಂದ ರಾಜಕಾರಣದಲ್ಲಿ ಸಕ್ರಿಯವಾಗಿ ಒಂದು ಬಾರಿ ನಗರಸಭೆ ಸದಸ್ಯರಾಗಿ ಸೇವೆ ಸಲ್ಲಿಸಿದ್ದೇನೆ. ನಾನು ಪಕ್ಷದ ಸಂಘಟನೆಯನ್ನು ನಿರಂತರವಾಗಿ ಮಾಡುತ್ತಾ ಎಲೆಮರಿಕಾಯಿಯಂತೆ ಪಕ್ಷದ ಕೆಲಸ ಮಾಡುತ್ತಾ ಬರುತ್ತಿದ್ದೇನೆ. ನನ್ನ ಪಕ್ಷ ನಿಷ್ಠೆ, ಪ್ರಾಮಾಣಿಕತೆಗೆ ಬೆಲೆ ನೀಡಿ ಪಕ್ಷದ ಹೈಕಮಾಂಡ್ ಟಿಕೆಟ್ ನೀಡಿ ಕೋಲಾರ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸಲು ಅವಕಾಶ ಮಾಡಿಕೊಡಬೇಕೆಂದು ಮನವಿ ಮಾಡಿದರು. ಪ್ರತಿ ಚುನಾವಣೆಯಲ್ಲೂ ಪಕ್ಷದ ಅಭ್ಯರ್ಥಿಗಳ ಪರ ಕೆಲಸ ಮಾಡಿ ಅವರುಗಳ ಗೆಲುವಿಗೆ ಶ್ರಮಿಸಿದ್ದೇನೆ. ಡಿಸಿಸಿಯಿಂದ ಸಹ ನನ್ನ ಹೆಸರನ್ನು ಕೆಪಿಸಿಸಿಗೆ ಕಳುಹಿಸಲಾಗಿದೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶಯಗಳನ್ನು ಸಾಕಾರಗೊಳಿಸಲು ಮಹಿಳೆಯರಿಗೆ ಪಕ್ಷ ಅವಕಾಶ ಕಲ್ಪಿಸಬೇಕೆಂದರು. ಪತ್ರಿಕಾಗೋಷ್ಠಿಯಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರಾದ ಆಯಿಷಾ, ಫಖ್ರುದ್ದೀನ್, ಎಎನ್ ಜಯರಾಜ್, ಜೈ ಭೀಮ್ ಭಾರತ್ ಅಧ್ಯಕ್ಷ ಎ ಸೈಯದ್ ಬಾಷಾ, ನಾರಾಯಣಸ್ವಾಮಿ ಉಪಸ್ಥಿತರಿದ್ದರು. ವರದಿ ಸೈಯದ್ ಪರ್ವೀಜ್ ಅಹಮದ್.
ನಮಸ್ಕಾರ. ನಾನು SHANTKUMARI, ಕೋಲಾರ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಆಕಾಂಕ್ಷಿ ನಾನು. ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಇಷ್ಟಪಡೋದು ಏನಂತಂದರೆ, ಇಲ್ಲಿನವರೆಗೆ ಸ್ವಾತಂತ್ರ್ಯ ಬಂದ ನಂತರ ಸಂಸತ್ತಿಗೆ ಆಯ್ಕೆಯಾಗಿ ಹೋಗಿರ್ತಕ್ಕಂಥವ್ರು ಎಲ್ಲರೂ ಗಂಡಸರೇ ಆಗಿರೋದ್ರಿಂದ ಈ ಸಾರಿ ಮಹಿಳೆಗೆ ಒಂದು ಅವಕಾಶ ಕೊಡಬೇಕು, ಅದು ನನ್ನ ಹಕ್ಕು. ಅದು ಅಲ್ಲದೆ ಶೇಕಡ 33 ಮಹಿಳೆಯರಿಗೆ ಮೀಸಲಾತಿ ಬಿಲ್ ಸಹ ಪಾಸಾಗಿರೋ ಈ ಸುಸಂದರ್ಭದಲ್ಲಿ ನನ್ನ ಹಕ್ಕನ್ನು ನಾನು ಕೇಳ್ತಾ ಇದ್ದೀನಿ. ನಾನು ಕೋಲಾರ ಕ್ಷೇತ್ರವನ್ನು ಪ್ರತಿನಿಧಿಸೋದಕ್ಕೆ ಬಯಸ್ತಾ ಇದ್ದೀನಿ. ಈ ಒಂದು ನಿಟ್ಟಿನಲ್ಲಿ ಕಾಂಗ್ರೆಸ್ ಕೈನ ಬಲಪಡಿಸೋದು, ರಾಹುಲ್ ಗಾಂಧಿಯವರ ಕೈ ಬಲಪಡಿಸಿ ಕಾಂಗ್ರೆಸ್ ಸರ್ಕಾರ ಕೇಂದ್ರದಲ್ಲಿ ಬರೋದಕ್ಕೆ ಅನುವು ಮಾಡಿಕೊಡ್ಬೇಕು ಅಂತ ಹೇಳಿ ಆಸೆಯಿಂದ ನಾನು ಕೋಲಾರ ಕ್ಷೇತ್ರವನ್ನು ಪ್ರತಿನಿಧಿಸಲು ಬಯಸಿದ್ದೇನೆ. ಈ ಕೋಲಾರ ನಾನು ಹುಟ್ಟಿ ಬೆಳೆದಿದ್ದು ನನ್ನ ಜಿಲ್ಲೆ ಇದು. ಈ ಜಿಲ್ಲೆಯ ಬಗ್ಗೆ ಹಲವಾರು ಕನಸುಗಳು ನನಗಿದೆ. ಇದನ್ನು ಬಹಳಷ್ಟು ರೀತಿಯಲ್ಲಿ ಮಾರ್ಪಡಿಸಬೇಕು, ಬಹಳಷ್ಟು ಸುಧಾರಣೆಗಳನ್ನು ತರಬೇಕು ಅಂತ ನನ್ನ ಮಹತ್ವಾಕಾಂಕ್ಷೆ ಇದೆ. ಈ ಹಿಂದೆ ಆಗಿ ಹೋದಂಥ ಬಹಳ ಜನ ಸಂಸದರು ಯಾವುದೇ ಒಂದು ಅಭಿವೃದ್ಧಿಯನ್ನು ಇಲ್ಲಿ ಮಾಡಿಲ್ಲ. ಇದು ಹೆಸರಿಗಷ್ಟೇ ಒಂದು ಜಿಲ್ಲಾ ಕೇಂದ್ರ. ಇದು ಒಂದು ಜಿಲ್ಲೆಗೆ ಇರಬೇಕಾದಂಥ ಯಾವುದೇ ರೀತಿಯಲ್ಲೂ ಇದು ಸಮರ್ಪಕವಾಗಿ ಜಿಲ್ಲಾ ಕೇಂದ್ರ ಅಂತ ಅನ್ನಿಸ್ಕೊಳ್ಳಲ್ಲ. ಒಂದು ತಾಲೂಕಿಗಿಂತಲೂ ಒಂದು ಅಭಿವೃದ್ಧಿ ರೀತಿ ಇದು ತಾಲೂಕಿಗಿಂತಲೂ ಕಡೆನೇ ಇದು. ಆ ಒಂದು ಕಾರಣದಿಂದ ಇದಕ್ಕೆ ಒಂದು ರಿಂಗ್ ರೋಡ್ ತರೋದಿರ್ಬಹುದು, ಮೆಡಿಕಲ್ ಕಾಲೇಜ್ ತರೋದಿರಬಹುದು, ಮಹಿಳೆಯರ ವಸತಿ ಶಾಲೆಗಳಿರಬಹುದು, ಬಹಳಷ್ಟು ಇಲ್ಲಿ ರೇಷ್ಮೆ ಬೆಳೆಗೆ ಅನುವು ಮಾಡಿಕೊಡುವಂಥ ಹೊಸ ಹೊಸ ಬ್ರೀಡ್ಗಳೇನು ಬಂದಿದೆ ಅದನ್ನು ನಾನು ಡೆವಲಪ್ ಮಾಡೋದಾಗಿರಬಹುದು, ಗೋಲ್ಡ್ ಮೈನ್ಸ್ನ ರಿಓಪನ್ ಮಾಡಿಸೋದಿರಬಹುದು. ಬಹಳಷ್ಟು ಕನಸುಗಳು ನನಗಿದೆ. ಈ ಜಿಲ್ಲೆಯಿಂದ ಪ್ರಪ್ರಥಮ ಒಂದು ಮುಖ್ಯಮಂತ್ರಿಯನ್ನು KC ರೆಡ್ಡಿಯವರನ್ನು ಕಳಿಸಿದ ಜಿಲ್ಲೆ ನಂದು. ಇಬ್ಬರು ಸಮರ್ಪಕವಾಗಿ ನಿರ್ವಹಣೆ ಮಾಡಬಲ್ಲಂತಹ ಸಭಾಪತಿಗಳನ್ನು ಸನ್ಮಾನ್ಯ ರಮೇಶ್ ಕುಮಾರ್ಜಿ ಮತ್ತು ಸುದರ್ಶನ್ ರವರನ್ನು ಕಳಿಸ್ಕೊಟ್ಟ ಜಿಲ್ಲೆ ನಂದು. ಈ ಜಿಲ್ಲೆಯ ಒಂದು ಕಾಲಕ್ಕೆ KPSC ಅಂತಂದರೆ ಕೋಲಾರ ಪಬ್ಲಿಕ್ ಸರ್ವಿಸ್ ಕಮಿಷನ್ ಅನ್ನೋ ಅಷ್ಟರ ಮಟ್ಟಿಗೆ ಇದು ಶೈಕ್ಷಣಿಕವಾಗಿ ಮುಂದುವರೆದಂಥ ಒಂದು ಜಿಲ್ಲೆ ಇದು. ಇದನ್ನು ನಮ್ಮ ರಾಜಕೀಯ ಧುರೀಣರು ಏನೋ ಅವರ ಒಂದು ಖುಷಿಗೆ ಆಯ್ಕೆಯಾಗಿ ಹೋಗ್ತಾರೆ, ಆನಂತರ ಇದನ್ನು ಮರ್ತೇ ಹೋಗ್ತಾರೆ. ಇದನ್ನು ಯಾವ ರೀತಿಯಿಂದ ಡೆವಲಪ್ ಮಾಡಬಹುದು ಅಂತ ಅನ್ನೋದನ್ನು ಮರ್ತೇ ಬಿಡ್ತಾರೆ. ಈ ಎಲ್ಲ ಕುಂದುಕೊರತೆಗಳನ್ನು ನೀಗಿಸೋದಕ್ಕೋಸ್ಕರ ನಾನು ಈ ಸಾರಿ ಆಯ್ಕೆ ಬಯಸಿ ನಾನು ಆಕಾಂಕ್ಷಿಯಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಬಂದಿದ್ದೀನಿ. ನನ್ನ ಪಕ್ಷದ ವರಿಷ್ಠರು ನನ್ನ ಸೇವೆಯನ್ನು ಗುರುತಿಸಿ ಈ ಹಿಂದೆ 33 ವರ್ಷಗಳ ಹಿಂದೆಯೇ ನಾನು ನಗರಸಭೆಗೆ ಆಯ್ಕೆಯಾಗಿ ಅಲ್ಲಿ ನಾನು ಸಮರ್ಪಕವಾಗಿ ಕೆಲಸ ಮಾಡಿರ್ತಕ್ಕಂಥ ನನ್ನ ಹಿಸ್ಟ್ರಿಯನ್ನು ಅವರು ಗಮನಿಸಿ ನನ್ನ ಒಂದು ಸೇವಾ ಮನೋಭಾವನೆಯನ್ನು ಗುರುತಿಸಿ ನನ್ನಲ್ಲಿರೋ ಐಡಿಯಾಲಜಿ ಏನಿದೆ, ನಾನೊಬ್ಬ ವಿದ್ಯಾವಂತ ದಲಿತ ಬಲಗೈ ಮಹಿಳೆ. ನಾನು ಈ ಕ್ಷೇತ್ರ ಇದು ಸ್ವಾತಂತ್ರ್ಯ ಬಂದ ನಂತರ ಆವತ್ತಿಂದನೂ ಸಹ ಇದು ಮೀಸಲು ಕ್ಷೇತ್ರ ಆಗಿದ್ದು, ಇಲ್ಲಿವರೆಗೆ ಗೆದ್ದು ಹೋಗಿರ್ತಕ್ಕಂಥವ್ರು ಎಲ್ಲರೂ ಗಂಡಸರೇ ಆಗಿದ್ದು, ಇದು ಪುರುಷ ಪ್ರಧಾನ ಜಿಲ್ಲೆ ಅಂತ ಆಗೋಗಿದೆ. ಮಹಿಳೆಯರಿಗೆ ಈ ಸಾರಿ ಖಂಡಿತವಾಗಲೂ ಅವಕಾಶ ಕೊಡುತ್ತೆ ನನ್ನ ಕಾಂಗ್ರೆಸ್ ಸರ್ಕಾರ. ಮಹಿಳೆಯರನ್ನು ಗೌರವಿಸುತ್ತೆ. ಈ ಸರ್ಕಾರ ಹಾಕ್ಕೊಂಡಿರೋ ಎಲ್ಲ ಯೋಜನೆಗಳು ಮಹಿಳೆಯರ ಪರವಾಗಿ ಇರೋದ್ರಿಂದ ಖಂಡಿತವಾಗಲೂ ನನಗೆ ಒಂದು ಅವಕಾಶ ಕೊಟ್ಟೇ ಕೊಡ್ತಾರೆ ಅಂತ ನನ್ನ ಬಲವಾದ ನಂಬಿಕೆ. ನನ್ನ ವರಿಷ್ಠರು ಈ ನಿಟ್ಟಿನಲ್ಲಿ ಗಮನ ಹರಿಸಿ ನನ್ನ ಒಂದು ಸೇವೆಯನ್ನು ಗುರುತಿಸಿ ನನಗೊಂದು ಅವಕಾಶ ಮಾಡಿಕೊಡಬೇಕು ಅಂತ ಹೇಳಿ ತಮ್ಮ ಮೂಲಕ, ಪತ್ರಿಕಾ ಮಿತ್ರರ ಮೂಲಕ, ವಾಹಿನಿಗಳ ಮೂಲಕ, ಮಾಧ್ಯಮದವರ ಮೂಲಕ ನಾನು ನನ್ನ ಹೈಕಮಾಂಡ್ನ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಬರೀ ಬಾಯಿ ಮಾತಲ್ಲಿ ಮಾತ್ರ ಬೇಟಿ ಪಡಾವ್ ಬೇಟಿ ಬಚಾವ್ ಅಂತ ಹೇಳೋದಲ್ಲ, ಬೇಟಿನ ಬಚಾವ್ ಮಾಡಿ ಎಲ್ಲ ರಂಗದಲ್ಲೂ ಬಿಡಬೇಕಾಗಿದೆ. ನಾವು ಈಗ ಹೆಣ್ಣು ಮಕ್ಕಳಿಗೆ ಒಂದು ರಕ್ಷಣೆ ಕೊಡಬೇಕು ಅಂತಂದರೆ ಅದು ಹೆಣ್ಣು ಎಲ್ಲ ಕ್ಷೇತ್ರದಲ್ಲೂ ಮುಂದೆ ಬರಬೇಕಾಗಿದೆ. ಈಗ ಒಬ್ಬ ಅಲ್ಪಸಂಖ್ಯಾತ ಮಹಿಳೆ ಇರ್ಬೋದು, ಮತ್ತೊಬ್ಬರು ಇರಬಹುದು. ಈಗ MP ಹುಡ್ಕೊಂಡು ಅವರು ಡೆಲ್ಲಿಗೋ ಬೆಂಗಳೂರಿಗೋ ಹೋಗೋಕ್ಕಾಗಲ್ಲ. ನಾನು ಅವ್ರ ಪಕ್ಕದ ಮನೆ ಹುಡುಗಿ. ನಾನು ನನ್ನ ಹತ್ರ ಅವರು ಬಹಳ ಸುಲಭವಾಗಿ ಬರಬಹುದು, ಅವರ ಒಂದು ಕುಂದುಕೊರತೆಗಳೇನಿದೆ ಅದನ್ನು ಹೇಳ್ಕೋಬಹುದು, ನನ್ನಿಂದ ಅದಕ್ಕೆ ಅವ್ರ ಪರಿಷ್ಕಾರವನ್ನು ಕಂಡುಕೋಬಹುದು, ನನ್ನನ್ನು ದಬಾಯಿಸಿ ಕೇಳಬಹುದು ಅವರು. ಈ ಎಲ್ಲ ಒಂದು ನಿಟ್ಟಿನಲ್ಲಿ ನನಗೆ ಅಲ್ಪಸಂಖ್ಯಾತರು ಅಂತ ಏನಿದ್ದಾರೆ, ನನ್ನ ಎಲ್ಲ ಮುಸ್ಲಿಂ ಬಾಂಧವರ ಒಂದು ಬೆಂಬಲ ನನಗಿದೆ. ಕ್ಷೇತ್ರದ 8 ಜನ ಶಾಸಕರನ್ನು ಸೋತವರು, ಗೆದ್ದವರು, ಎಲ್ಲ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಿರಬಹುದು, ಎಲ್ಲರನ್ನೂ ಸಹ ನಾನು ಭೇಟಿ ಮಾಡಿದ್ದೀನಿ. ಸುಮಾರು 4-5 ತಿಂಗಳಿಂದ ನನ್ನ ಕ್ಷೇತ್ರ ಪ್ರವಾಸ ಇದೆ. ಈ ಹಿಂದೆ ನಾನು ಬ್ಯಾಂಕ್ನಲ್ಲಿ ನೌಕರಿ ಮಾಡ್ತಾ ಇದ್ದ ಕಾಲದಿಂದಲೂ ನಾನು ಈ ಕ್ಷೇತ್ರದ ಹಲವಾರು ತಾಲೂಕುಗಳಲ್ಲಿ ಬ್ಯಾಂಕಲ್ಲಿ ಸಹ ನಾನು ಕೆಲಸ ಮಾಡಿದ್ದೀನಿ. ನಾನೊಬ್ಬ ನಿವೃತ್ತ ಸಿಂಡಿಕೇಟ್ ಬ್ಯಾಂಕ್ ಮ್ಯಾನೇಜರ್. ಈ ಒಂದು ಬ್ಯಾಂಕ್ನಲ್ಲಿ ಕೆಲಸ ಮಾಡ್ತಾ ಇದ್ದ ಅವಧಿಯಲ್ಲಿ ನಾನು ಬಹಳಷ್ಟು ರೈತರ ಸಂಪರ್ಕ ನನಗಿದೆ. ಅವರಿಗೆ ಸಾಲಗಳನ್ನು ಕೊಡಿಸೋದಾಗಲಿ, ನೇರವಾಗಿ ನಾನು ಬಹಳ ಹತ್ತಿರದಿಂದ ರೈತರ ಸಮಸ್ಯೆಗಳನ್ನು ನೋಡಿರ್ತಕ್ಕಂಥವಳು. ನಾನು ನೇರವಾಗಿ ಹೆಣ್ಣು ಮಕ್ಕಳ ಎಜುಕೇಷನ್ಗೆ ನಾನೇ ಕರ್ಕೊಂಡು ಬಂದು ಎಜುಕೇಷನ್ ಲೋನ್ಸ್ ಎಲ್ಲ ಕೊಟ್ಟು ಅವರ ಒಂದು ಎಜುಕೇಷನ್ಗೆ ನನ್ನ ಕೈಲಾದ ಸಹಾಯನ ನಾನು ಮಾಡಿದ್ದೀನಿ. ಅದು ಮುಳಬಾಗಿಲು ತಾಲೂಕಿರ್ಬೋದು, ಶ್ರೀನಿವಾಸಪುರ ಇರ್ಬೋದು, ಬಂಗಾರಪೇಟೆ ಇರ್ಬೋದು, KGF ನನ್ನ ಅತ್ಯಂತ ಹೆಚ್ಚಿನ ಸೇವಾವಧಿ ನಂದು KGFನಲ್ಲಿ. ಆದ್ದರಿಂದ ಆ ಮೈನಿಂಗ್ ಎಂಪ್ಲಾಯೀಸ್ ಕಷ್ಟಗಳನ್ನು ಬಹಳ ಹತ್ತಿರದಿಂದ ನಾನು ನೋಡಿರ್ತಕ್ಕಂಥವಳು. ಅದನ್ನು ಪುನಶ್ಚೇತನಗೊಳಿಸಿ ಅಲ್ಲಿನ ಸಾವಿರಾರು ಕುಟುಂಬಗಳು ಏನು ಬೀದಿಗೆ ಬಂದಿದೆ, ಆ ಕುಟುಂಬಕ್ಕೆ ಒಂದು ಪುನರ್ನೆಲೆನ ನಾನು ಕಲ್ಪಿಸ್ಕೊಡ್ಬೇಕು ಅಂತ ನಾನು KGFನಲ್ಲಿ ಕೆಲಸ ಮಾಡ್ತಾ ಇದ್ದ ಕಾಲದಿಂದಲೂ ನನಗೆ ಅದೊಂದು ಗುರಿ. ಆ ಗುರಿಯನ್ನು ಈಡೇರಿಸ್ಕೊಳ್ಳೋದಕ್ಕೆ ನನಗೊಂದು ಅಧಿಕಾರದ ಮುದ್ರೆ ಬೇಕು. ನಾನು ಹಾಗೇ ಸಮಾಜ ಸೇವೆ ಮಾಡಬಹುದು, ಬಟ್ ಒಂದು ಅಧಿಕಾರ ಇಲ್ಲ ಅಂತಂದರೆ ಯಾರೂ ನಮಗೆ ಸ್ಪಂದಿಸೋದಿಲ್ಲ. ಒಂದು ಅಧಿಕಾರದ ಮುದ್ರೆ ನನಗೆ ಬೇಕಾಗಿದೆ. ನನ್ನಲ್ಲಿರ್ತಕ್ಕಂಥ ಅನೇಕ ಅನೇಕ ಸೇವಾ ಕಾರ್ಯಗಳಿಗೆ ಒಂದು ಅಧಿಕೃತವಾಗಿ ಮುದ್ರೆ ಬೇಕಾಗಿದೆ. ಆ ಒಂದು ಕಾರಣಕ್ಕೋಸ್ಕರ ನಾನು ಲೋಕಸಭೆನ ಆಯ್ಕೆ ಬಯಸಿ ಕಾಂಗ್ರೆಸ್ ಪಕ್ಷವನ್ನು ಆಶ್ರಯಿಸಿದ್ದೀನಿ. ಈ ಹಿಂದೇನೂ 30-39 ವರ್ಷಗಳಿಂದ ನಾನು ಕಾಂಗ್ರೆಸ್ ಪಕ್ಷದಲ್ಲೇ ಇದ್ರೂ ನಾನು ಯಾವುದೇ ರೀತಿ ಪದವಿ ಇನ್ನೊಂದನ್ನು ಆಸೆ ಪಟ್ಟವಳಲ್ಲ ನಾನು. ಈಗ ನಾನು ನನ್ನ ಹಕ್ಕನ್ನು ನಾನು ಕೇಳ್ತಾ ಇದ್ದೀನಿ. ಮತ್ತು ಸಂಪೂರ್ಣವಾಗಿ ಈಗ ನನ್ನನ್ನು ನಾನು ಒಂದು ರಾಜಕೀಯದಲ್ಲಿ ತೊಡಸ್ಕೊಳ್ಳೋ ಟೈಮ್ ಇದು ಬಂದಿದೆ ನನಗೆ. ಅದಕ್ಕೆ ನನಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ನನ್ನ ಪಕ್ಷದ ವರಿಷ್ಠರಲ್ಲಿ ನನ್ನ ಕಳಕಳಿಯ ಪ್ರಾರ್ಥನೆ.